AKASHVANI DHARWAD ಕಾರ್ಯಕ್ರಮ ನೆನಪಿನಂಗಳ.
ಆತ್ಮೀಯ ಕೇಳುಗರೆ, ತಮ್ಮೆಲ್ಲರಿಗೂ ನಮಸ್ಕಾರ. ನೆನಪಿನಂಗಳ ಕಾರ್ಯಕ್ರಮಕ್ಕೆ ಸ್ವಾಗತ. ಆತ್ಮೀಯರೇ, ಡಾಕ್ಟರ್ ಸರೋಜಿನಿ ಮಹಿಷಿಯವರು ಲೇಖಕಿ, ರಾಜಕಾರಣಿ, ಕಾನೂನು ತಜ್ಞೆ, ಕರ್ನಾಟಕದ ಮೊದಲ ಸಂಸದೆ ಹಾಗೂ ಕೇಂದ್ರ ಸರ್ಕಾರದಲ್ಲಿ ಸಚಿವೆಯಾಗಿ ಕೆಲಸವನ್ನ ನಿರ್ವಹಿಸಿದವರು. ಕನ್ನಡ, ಹಿಂದಿ, ಮರಾಠಿ ಭಾಷೆಗಳಲ್ಲಿ ಸಾಹಿತ್ಯ ರಚನೆ ಮತ್ತು ಅನುವಾದಗಳನ್ನು ಅವರು ಮಾಡಿದ್ದಾರೆ. 4 ಬಾರಿ ಧಾರವಾಡದ ಸಂಸದೆಯಾಗಿದ್ದ ಅವರು 2 ಅವಧಿಗೆ ರಾಜ್ಯಸಭೆ ಸದಸ್ಯರಾಗಿದ್ದರು. ಸರೋಜಿನಿ ಮಹಿಷಿ ಅವರು ಸ್ಥಳೀಯರಿಗೆ ಉದ್ಯೋಗ ಎಂಬ ಮಣ್ಣಿನ ಮಗ ನೀತಿಯನ್ನು ಪ್ರತಿಪಾದಿಸಿ ರಾಜ್ಯದೆಲ್ಲೆಡೆ ಸಂಚಲನವನ್ನು ಮೂಡಿಸಿದ್ದರು. ರೈಲ್ವೆ ಇಲಾಖೆ ಸೇರಿದಂತೆ ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗದಲ್ಲಿ ಮೀಸಲಾತಿ ನೀಡುವ ಬಗ್ಗೆ ಅವರು ಸಲ್ಲಿಸಿದ ವರದಿ ಸರೋಜಿನಿ ಮಹಿಷಿ ವರದಿ ಎಂದೇ ಪ್ರಸಿದ್ಧವಾಗಿದೆ. ಸರೋಜಿನಿ ಮಹಿಷಿಯವರು ಧಾರವಾಡದ ಶಿರಹಟ್ಟಿ ತಾಲೂಕಿನವರು. 1927ರ ಮಾರ್ಚ್ 3ರಂದು ಬಿಂದುರಾವ್ ಮಹಿಷಿ ಹಾಗೂ ಕಮಲಾಬಾಯಿ ದಂಪತಿಗಳಿಗೆ ಜನಿಸಿದ್ದ ಸರೋಜಿನಿ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಿಕ್ಷಣವನ್ನು ಧಾರವಾಡದಲ್ಲೇ ಪೂರ್ಣಗೊಳಿಸಿದರು. ಸಾಂಗ್ಲಿಯ ಮಿಲಿಂಗ್ಟನ್ ಕಾಲೇಜಿನಲ್ಲಿ ಕನ್ನಡ ಮತ್ತು ಸಂಸ್ಕೃತ ವಿಷಯದಲ್ಲಿ ಬಿಎ ಪದವಿ ಪಡೆದ ಅವರು ಮುಂಬೈನಲ್ಲಿ ಎಂಎ ಪದವಿಯನ್ನು ಪಡೆದು ಹೋಮಿಯೋಪತಿ, ನಿಸರ್ಗ ಚಿಕಿತ್ಸೆ, ಬೆಳಗಾವಿಯ ಆರ್ಎಲ್ಎಸ್ ಕಾಲೇಜಿನಲ್ಲಿ ಎಲ್ಎಲ್ಬಿ ಅಧ್ಯಯನ ಮಾಡಿ 1955ರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಕಾನೂನು ಪದವಿಯಲ್ಲಿ ಮೊದಲ ರ್ಯಾಂಕ್ ಪಡೆದವರು. ಧಾರವಾಡದ ಜನತಾ ಲಾ ಕಾಲೇಜಿನಲ್ಲಿ ಕಾನೂನು ಪ್ರಾಧ್ಯಾಪಕಿಯಾಗಿ 6 ವರ್ಷಗಳ ಕಾಲ ಸೇವೆಯನ್ನ ಸಲ್ಲಿಸಿದರು. ಹಲವಾರು ಕವನಗಳನ್ನು, ಮಕ್ಕಳ ಕವಿತೆಗಳನ್ನು, ಕತೆಗಳನ್ನು ಹಾಗೂ ಅನುವಾದಿತ ಕೃತಿಗಳನ್ನು ರಚಿಸಿರುವ ಸರೋಜಿನಿ ಅವರು ಸಾಹಿತ್ಯ ಮಂಥನ, ರೂಪ, ಶಕುಂತಲ, ಸ್ವಾತಂತ್ರ್ಯ ಕಹಳೆ, ಹಿಮಾಲಯದಿಂದ ರಾಮೇಶ್ವರ, ಕಾಳಿದಾಸ, ಶ್ರೀಹರ್ಷ, ಭವಭೂತಿ ಸೇರಿದಂತೆ ಸುಮಾರು 35 ಕೃತಿಗಳನ್ನು ರಚಿಸಿದ್ದಾರೆ. ಡಿವಿ ಗುಂಡಪ್ಪನವರ ಮಂಕುತಿಮ್ಮನ ಕಗ್ಗ ಹಾಗೂ ಕುವೆಂಪು ಅವರ ಶ್ರೀರಾಮಾಯಣ ದರ್ಶನಂ ಕೃತಿಗಳನ್ನು ಹಿಂದಿಗೆ ಭಾಷಾಂತರಿಸಿದ್ದಾರೆ. ಸರೋಜಿನಿ ಮಹಿಷಿ ಅವರು ವೇದಕಾಲದಿಂದ 20ನೇ ಶತಮಾನದವರೆಗಿನ ಕರ್ನಾಟಕದ ಕವಯಿತ್ರಿಯರನ್ನು ಕುರಿತು ಸಂಶೋಧನೆ ಮಾಡಿ ಸಲ್ಲಿಸಿದ್ದ ಕರ್ನಾಟಕ ಕವಯಿತ್ರಿಯರು ಮಹಾಪ್ರಬಂಧಕ್ಕೆ ಡಾಕ್ಟರೇಟ್ ಲಭಿಸಿತು. ಅನೇಕ ಮಹಿಳಾ ಸಂಘಟನೆಗಳಲ್ಲಿ ಕೆಲಸ ಮಾಡಿದ ಇವರು ಮಹಿಳೆಯರ ಏಳಿಗೆಗಾಗಿ ವನಿತಾ ಸೇವಾ ಸಮಾಜವನ್ನು ಸ್ಥಾಪಿಸಿದರು. ತಮ್ಮ ಸಹೋದರ ಸಹೋದರಿಯರೊಡಗೂಡಿ ಶಿಕ್ಷಣ ಸಂಸ್ಥೆಗಳು ಹಾಗೂ ಚಾರಿಟೇಬಲ್ ಟ್ರಸ್ಟ್ಗಳನ್ನು ಅವರು ಸ್ಥಾಪಿಸಿದರು. 60ರ ದಶಕದಲ್ಲಿ ಸಚಿವೆಯಾಗಿದ್ದ ಅವರು ಕೇಂದ್ರ ನಗರಾಭಿವೃದ್ಧಿ ಮಂತ್ರಾಲಯದಿಂದ ಕರ್ನಾಟಕ ಸಂಘದ ಕಟ್ಟಡ ನಿರ್ಮಾಣಕ್ಕೆ ಭೂಮಿ ಮಂಜೂರು ಮಾಡಿದ್ದರು. 1966ರಿಂದ 1983ರವರೆಗೆ ದೆಹಲಿ ಕನ್ನಡ ಸಂಘದ ಅಧ್ಯಕ್ಷರಾಗಿ ಅವರು ಕೆಲಸ ನಿರ್ವಹಿಸಿದ್ದರು. ಭಾರತ ಕೇಂದ್ರ ಮಂತ್ರಿಮಂಡಲದಲ್ಲಿ ರಾಜ್ಯ ಮಂತ್ರಿಯಾಗಿ, ಅಣುಶಕ್ತಿ ಹಾಗೂ ಸಂಖ್ಯಾಶಾಸ್ತ್ರ ಸಂಸ್ಥೆಯ ಸಾರ್ವಜನಿಕ ಸಂಬಂಧಗಳ ಖಾತೆಯ ಉಪಮಂತ್ರಿಯಾಗಿ, ಪ್ರವಾಸೋದ್ಯಮ ವಿಮಾನ ಖಾತೆ, ಕಾನೂನು ಮತ್ತು ಕಂಪನಿ ವ್ಯವಹಾರಗಳ ಖಾತೆ ಸಚಿವೆಯಾಗಿ, ಲೋಕಸಭೆ ಮತ್ತು ರಾಜ್ಯಸಭೆಗಳ ಜಂಟಿ ಆಯ್ಕೆ ಸಮಿತಿ ಅಧ್ಯಕ್ಷೆಯಾಗಿ, ಪರಿಶಿಷ್ಟ ಪಂಗಡದ ರಾಷ್ಟ್ರೀಯ ಆಯೋಗದ ಉಪಾಧ್ಯಕ್ಷೆ, ಗ್ರಾಮೀಣ ಸಚಿವಾಲಯದ ಉಪಾಧ್ಯಕ್ಷೆ, ಸಂಸ್ಕೃತ ಸಂಸ್ಥಾನ ಹಿಂದಿ ಸಂಸತ್ ಸಂಘದ ಉಪಾಧ್ಯಕ್ಷೆ, ಹಸ್ತಪ್ರತಿಗಳ ಸಂಗ್ರಹ ಮತ್ತು ಸಂರಕ್ಷಣೆಯ ಉಪಾಧ್ಯಕ್ಷೆಯಾಗಿ ಕಾರ್ಯವನ್ನ ನಿರ್ವಹಿಸಿದ ಇವರು ಹಸ್ತಪ್ರತಿಗಳ ಸಂಗ್ರಹ ಮತ್ತು ಸಂರಕ್ಷಣೆಯ ಯೋಜನೆಯನ್ನು ಕೂಡ ರೂಪಿಸಿದ್ದರು. ಸರೋಜಿನಿ ಮಹಿಷಿಯವರಿಗೆ ನಾಡೋಜ ಪದವಿ, ಕರ್ನಾಟಕ ವಿಜಯಪುರ ಹಂಪಿ ಹಾಗೂ ಉಜ್ಜಯಿನಿ ವಿಕ್ರಮ್ ವಿಶ್ವವಿದ್ಯಾಲಯಗಳ ಗೌರವ ಡಾಕ್ಟರೇಟ್, ನವಿಲು ಇಂಚರ ಎನ್ನುವ ಮಕ್ಕಳ ಸಾಹಿತ್ಯಕ್ಕಾಗಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಮುಳ್ಳು ಗುಲಾಬಿ ಕವನ ಸಂಕಲನಕ್ಕಾಗಿ ಕರ್ನಾಟಕ ರಾಜ್ಯ ಸರ್ಕಾರದ ಪ್ರಶಸ್ತಿ, ಅತಿಥಿ ಸತ್ಕಾರ್ ಮತ್ತು ಎ ಹಮಾರೆ ಎ ಬಿ ಹಮಾರೆ ಕೃತಿಗಳಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸೇರಿದಂತೆ ಅನೇಕ ಪ್ರಶಸ್ತಿ ಪುರಸ್ಕಾರಗಳು ಸಂದಿವೆ. 2015ರ ಜನವರಿ 25ರಂದು ಉತ್ತರ ಪ್ರದೇಶದ ಗಾಜಿಯಾಬಾದ್ ನಿವಾಸದಲ್ಲಿ 88 ವರ್ಷದ ಡಾ ಸರೋಜಿನಿ ಮಹಿಷಿ ಅವರು ಹೃದಯಾಘಾತದಿಂದ ವಿಧಿವಶರಾದರು. ತಮ್ಮ ಸೇವೆಗಳ ಮೂಲಕ ನಮ್ಮೆಲ್ಲರ ನೆನಪಿನಂಗಳದಲ್ಲಿದ್ದಾರೆ. ಕೇಳುಗರೆ, ಈಗ ಹೆಸರಾಂತ ರಾಜಕಾರಣಿ, ಕಾನೂನು ತಜ್ಞೆ, ಲೇಖಕಿ ಡಾ ಸರೋಜಿನಿ ಮಹಿಷಿ ಅವರೊಂದಿಗೆ ಹಿರಿಯ ಸಾಹಿತಿ ಪ್ರೊಫೆಸರ್ ಮಾಲತಿ ಪಟ್ಟಣಶೆಟ್ಟಿ ಅವರು ನಡೆಸಿದ ಸಂದರ್ಶನದ ಧ್ವನಿಮುದ್ರಣವನ್ನ ಕೇಳೋಣ.
ನಮಸ್ಕಾರ ಡಾಕ್ಟರ್ ಸರೋಜಿನಿ ಮಹಿಷಿ ಅವರೇ.
ನಮಸ್ಕಾರ.
ಆಕಾಶವಾಣಿ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಬಯಸಲಿಕ್ಕೆ ನನಗೆ ಬಹಳ ಖುಷಿ ಅನಿಸ್ತಾ ಇದೆ.
ಬಹಳ ಸಂತೋಷ.
1962ರಲ್ಲಿ ನೀವು ಲೋಕಸಭೆಯ ಇಲೆಕ್ಷನ್ನಲ್ಲಿ 1,54,000 ಓಟುಗಳಿಂದ ಜಯಭೇರಿ ಹೊಡೆದು ಚುನಾಯಿತರಾದದ್ದು. ಅದು ಒಂದು ಅಪೂರ್ವವಾದಂತಹ ದಾಖಲೆಯೇ ಆಗಿತ್ತು. ಒಬ್ಬ ಮಹಿಳೆಯಾಗಿ, ಮಹಿಳಾ ಶಾಸಕಿಯಾಗಿ, ಮಂತ್ರಿಯಾಗಿ ರಾಜಕೀಯ ಕ್ಷೇತ್ರದಲ್ಲಿ ಅನುಭವಗಳ ಬಗ್ಗೆ ತಿಳಿಲಿಕ್ಕೆ ಬಹಳ ಆಸಕ್ತಳಾಗಿದ್ದೇನೆ.
1962ರಲ್ಲಿ ಲೋಕಸಭೆಯಲ್ಲಿ ಕರ್ನಾಟಕದಿಂದ ಸ್ಪರ್ಧೆ ಮಾಡಿದಂಥ ಪ್ರಥಮ ಮಹಿಳೆ. ಅಂದು ಮುಖ್ಯಮಂತ್ರಿಗಳಾಗಿದ್ದಂಥ ಶ್ರೀ ನಿಜಲಿಂಗಪ್ಪನವರು ಒಂದು ಮಾತು ಹೇಳಿದರು, ಈ ಹಿಮಾಚಲದ ಮೇಲೆ ಏರಿ ಬಂದಂತಹ ಒಬ್ಬ ಬಾಲಿಕೆಗೂ ನನಗೂ ಒಟ್ಟಿಗೆ ಸತ್ಕಾರ ಮಾಡಿದರು. ಆ ಸತ್ಕಾರದ ಸಮಾರಂಭದಲ್ಲಿ ನೀನು ಹೇಗೆ ಹಿಮಾಚಲದ ಈ ಶಿಖರದ ತುದಿಗೆ ಏರಿದೆಯೋ ಹಾಗೆ ಅವರು ಲೋಕಸಭೆಯಲ್ಲಿ ಶಿಖರದ ತುದಿಗೆ ಏರಿದರು ಅನ್ನೋ ಮಾತನ್ನು ಅವರು ಹೇಳ್ತಾ ಇದ್ರು. ಆ ಜನಸಂಪರ್ಕದಲ್ಲಿ ಇದ್ದು ಅವರ ಸೇವೆಯನ್ನು ಸಲ್ಲಿಸೋದು, ಹಳ್ಳಿ ಹಳ್ಳಿಗಳಿಗೆ ಹೋಗೋದಾಗ್ಲಿ, ಈ ಸಾಮಾಜಿಕ ಸೇವೆಯನ್ನು ಮಾಡೋದಾಗ್ಲಿ, ಅದು ನನಗೆ ಬಹಳ ಸಂತೋಷ ತರ್ತಿತ್ತು.
ನಿಮ್ಮ ಕೈಯೊಳಗೆ ಅನೇಕ ಪೋರ್ಟ್ಫೋಲಿಯೋ ಇದ್ವು. ಟೂರಿಸಂ ಇತ್ತು, ಮಹಿಳಾ ಮಕ್ಕಳ ಕಲ್ಯಾಣ ಇತ್ತು. ಅವುಗಳ ಬಗ್ಗೆ ಏನಾರೇ ನೆನಪು ಇದ್ರೆ ಸ್ವಲ್ಪ ಹೇಳ್ತೀರಾ?
ಅದ್ರ ಬಹಳ ಕೆಲಸ ಮಾಡ್ಬೇಕಾಗ್ತಿತ್ರಿ.
ಹ್ಮ್
ಪ್ಲಾನಿಂಗ್ ಕಮಿಷನ್ದವ್ರು ಯೋಚನೆ ಮಾಡಿ ಅವರು ಕೊಟ್ಟಿರ್ತಾರೆ, ಆ ದುಡ್ಡನ್ನ ಸರಿಯಾಗಿ ಉಪಯೋಗ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಕೊಟ್ಟಿರ್ತಾರೆ.
ಹ್ಮ್ ಹ್ಮ್
ಬಹಳ ಪ್ರಯತ್ನ ಮಾಡಿ ಯೋಗ್ಯ ಕಾರಣಕ್ಕಾಗಿ ಖರ್ಚಾಗಬೇಕು.
ಹ್ಮ್
ಅನೇಕ ರೀತಿಯಿಂದ ಇವುಗಳನ್ನೆಲ್ಲ ಮಾಡಬೇಕಾದಾಗ ಜನರ ಕಾಂಟ್ಯಾಕ್ಟು ಇದು ನಮಗೆ ಬಹಳ ಸಂತೋಷವನ್ನು ಉಂಟು ಮಾಡುವಂತಹದ್ದು.
ಯೂತ್ ಹಾಸ್ಟೆಲ್ಸ್ ನಮ್ಮಲ್ಲಿ ಇದ್ದತಕ್ಕಂಥ ಒಬ್ಬ ದೊಡ್ಡ ಸೆಕ್ರೆಟರಿಗಳು ಬರೆದ್ರು, ಮೊದಲು 10 ಕಟ್ಟಬೇಕು ಇಂಡಿಯಾದಲ್ಲಿ ಅಂತ.
ಹ್ಮ್
ಬೆಲೆಗಳು ಬಹಳ ಏರಿವೆ, ಅದಕ್ಕೆ 10 ತೆಗೆದು ಇದು 6 ಆಗ್ತವೆ ಅಂದ್ರು.
ಹ್ಮ್
ನಾನು ಲೋಕಸಭೆಯಲ್ಲಿ ಹೇಳುವುದಿಲ್ಲ ಈ ಮಾತನ್ನ.
ಹ್ಮ್
ನೀವು ಇವತ್ತು ಪುಸ್ತಕದಲ್ಲೇ ಮಾಡ್ತಾ ಇದ್ದೀರಿ, 10 ಮಾಡ್ತೀರಿ, ನಾಳೆ 6 ಮಾಡ್ತೀರಿ, ನಾಳೆ 2 ಮಾಡ್ತೀರಿ, ನಾನು ಇದನ್ನು ಹೇಳಲಿಕ್ಕೆ ತಯಾರಿಲ್ಲ ಅಂದೆ.
ಹ್ಮ್ ಹ್ಮ್
ಅವ್ರ 8 ಆಗೋದಿಲ್ಲ 10 ಆಗೋದಿಲ್ಲ ಅನ್ನೋ ಜಾಗದಲ್ಲಿ 24 ಮಾಡಿದ್ರು. ಜನರಿಗೆ ಬಹಳ ಆಶ್ಚರ್ಯ ಆತ್ರಿ.
ಹಾ
ಸೈಕ್ಲೋನ್ ವಾರ್ನಿಂಗ್, ಚಕ್ರವಾತ ಬರುವಾಗ ಅಲ್ಲಿದ್ದಂತಹ ಗುಡಿಸಲುಗಳೆಲ್ಲ ತೇಲಿ ಹೋಗ್ತವೆ, ಜನ ತೇಲಿ ಹೋಗ್ಬಿಡ್ತಾರೆ ಸಮುದ್ರದಲ್ಲಿ.
ಹ್ಮ್ ಹ್ಮ್ ಹೌದು.
ಇದನ್ನು ಹೇಗೆ ತಪ್ಪಿಸಬೇಕು ಅಂತ ವಿಚಾರ ಮಾಡಿದೆ. ಹೊರಗಿನ ದೇಶಗಳಲ್ಲಿ ಏನ್ ಮಾಡ್ಯಾರ, ಘಾನಾದಲ್ಲಿ ಏನ್ ಮಾಡ್ಯಾರ, ಇಲ್ಲಿ ಏನ್ ಮಾಡ್ಯಾರ, ಅಲ್ಲಿ ಏನ್ ಮಾಡ್ಯಾರ ಅಂತ ವಿಚಾರ ಮಾಡಿ ನೋಡ್ತಾ ಇರ್ಲಿಕ್ಕಾಗಿ ಸೈಕ್ಲೋನ್ ವಾರ್ನಿಂಗ್ ರಡಾರ್ಸ್ ಹಾಕ್ಯಾರ ಇವರು, ನಾವ್ ಯಾಕೆ ಹಾಕಬಾರ್ದು ಅಂತ ಕೇಳಿದೆ ನಾನು.
ಹ್ಮ್
ಅವ್ರು ಕೇಳಿದಾಗ, ಇಲ್ಲ ಹಾಕಬಹುದು, ನಾವು ಒಂದು ಜಪಾನ್ನಿಂದ ಒಂದು ತರಿಸೇವಿ, ಮಿತ್ಸುಬಿಷಿಯಿಂದ ಅಂದ್ರು. ತರಿಸಿದ್ರೆ ಎಲ್ಲಿದೆ ಅದು ಅಂತ ಕೇಳಿದೆ. ಅದು ಪ್ಯಾಕ್ನಾಗದ, ಇನ್ನೂ ಓಪನ್ ಮಾಡಿಲ್ಲ ಅಂದ್ರು. ಎಷ್ಟು ವರ್ಷ ಆಯ್ತು ಅಂದೆ. 6 ವರ್ಷ ಆಯ್ತು ತರಿಸಿ. ಯಾಕೆ ಅಂದ್ರೆ ನಮಗೆ ಟೈಮ್ ಸಿಕ್ಕಿಲ್ಲ ಅಂದ್ರು.
ಹಾ ಹಾ
ನಿಮಗೆ ಟೈಮ್ ಸಿಕ್ಕಿಲ್ಲ, ನನ್ನ ಹತ್ರ ಬಹಳ ಟೈಮ್ ಅದ, ನಾನು ಏನಾರ ಮಾಡ್ಬೇಕಂತೀನಿ, ಅದಕ್ಕೆ ಹ್ಯಾಂಗ ಇದನ್ನ ಓಪನ್ ಮಾಡಬೇಕು ಅಂದೆ.
ಹ್ಮ್ ಹ್ಮ್
ಆಮೇಲೆ ಡೈರೆಕ್ಟರ್ ಸಪ್ಲೈ ಅಂಡ್ ಡಿಸ್ಪೋಸಲ್ ಅವ್ರ ಹತ್ರ ಹೋಗಿ ಕೇಳಿದೆ, ಅವ್ರ ಹತ್ರ ಫೈಲ್ ಇರಲಿಲ್ಲ.
ಹ್ಮ್
ಆಮೇಲೆ ಮುಂದೆ ಏನ್ ಮಾಡ್ಬೇಕಾತು ಅಂತ ಮಿತ್ಸುಬಿಷಿಯವರಿಗೆ ಬರದೆ, ನಿಮ್ಮ ಈ ಫೈಲ್ ಬಗ್ಗೆ ನೀವು ಏನ್ ಮಾಡ್ತೀರಿ, ನೀವು ಕಳಿಸಿದ್ದು ಇದು ಮುಟ್ಟಿದೆ, ಇದನ್ನ ಬಂದು ನೀವು ಆಫೀಸರ್ಗೆ ಫೈಲ್ ಕೊಟ್ಟು ಕಳಿಸಿ, ಅವ್ರ ಎದುರಿಗೆ ನಾವು ಇದನ್ನು ಓಪನ್ ಮಾಡ್ತೀವಿ ಅಂತ.
ಹ್ಮ್ ವಾ
ಅವ್ರು 2 ದಿವಸದಲ್ಲಿ ಬಂದ್ಬಿಟ್ರು. ಆ ಫೈಲ್ ತಗೊಂಡ್ ಬಂದ್ಮೇಲೆ ಅವ್ರ ಎದುರಿಗೆ ಅದನ್ನು ಓಪನ್ ಮಾಡಿದಾಗ ಒಂದು small piece was missing. Next ಫ್ಲೈಟಿಗೆ ಜಪಾನ್ದಿಂದ ಅವ್ರು ತರಿಸೇ ಬಿಟ್ರು. ಅವ್ರು ತರಿಸಿದ ಮೇಲೆ ಇದನ್ನು ಎಲ್ಲಿ ಹಾಕಬೇಕು ಅನ್ನೋ ಮೊದಲೇ ನಿರ್ಣಯ ಮಾಡಿದ್ವಿ.
ಹ್ಮ್
ಇಷ್ಟಿಷ್ಟು ವಿಶಾಖಪಟ್ಟಣಂ ಒಂದು, ಮದ್ರಾಸ್ ಒಂದು, ದಂಡಿಗೆಲ್ಲ ಹಾಕಬೇಕು, ಕಲ್ಕತ್ತಾದಲ್ಲಿ ಒಂದು, ಆಮೇಲೆ ಒರಿಸ್ಸಾದಲ್ಲೊಂದು, ಪಾರಾದೀಪದಲ್ಲೊಂದು, ಇವನ್ನೆಲ್ಲ ಹಾಕಬೇಕು ಅನ್ನೋದನ್ನು ವಿಚಾರ ಮಾಡಿ ಇಟ್ಟಿದ್ವಿ.
ಅದೇ ಹ್ಮ್
ಆಮೇಲೆ ತಗೊಂಡು ಹೋಗಿ ವಿಶಾಖಪಟ್ಟಣಕ್ಕೆ ಹೋದಾಗ ಡಾಲ್ಫಿನ್ಸ್ ನೋಸ್ ಅಂತದ, ಅದು ಸುಮಾರು ಒಂದು 8,000 ಫೂಟ್ ಮೇಲೆ ಅದ ರೀ ಅದು.
ಹ್ಮ್
ಇದನ್ನು ಸುಮಾರು ನಾವು 1,000 ಫೂಟ್ ಎತ್ತರಕ್ಕೆ ಹಾಕಿದ್ರೆ ಇದು ಸೈಕ್ಲೋನ್ ಅನ್ನ ಸುಮಾರು 500 ಮೈಲುಗಳಿಂದ ಹಿಡಿತದೆ.
ಹ್ಮ್ ಹ್ಮ್
ತಲೆ ಬರ್ತದ, ಹಿಂಗ ಬರ್ತದಂತ.
ಗುರುತಿಸ್ತಾರೆ. ಹ್ಮ್ ಹ್ಮ್
300 ಮೈಲ್ ಇದ್ದಾಗ ಅದರ ವೆಲಾಸಿಟಿ ಇಷ್ಟು, ಅದು ಇಷ್ಟು ವೇಗ, ಈ ಡೈರೆಕ್ಷನ್ ದಲ್ಲಿ ಅದು ಹೋಗ್ತದ.
ಹ್ಮ್
ಇದು ಪಾರಾದೀಪದ ಕಡೆಗೆ ಹೋಗ್ತದೋ ಅಥವಾ ಇದು ಮದ್ರಾಸಿನ ಕಡೆಗೆ ಹೋಗ್ತದೋ, ಇದು ವಿಶಾಖಪಟ್ಟಣದಲ್ಲೇ ಉಳಿತದೋ, ಇದೆಲ್ಲ ಹೇಳ್ತದೆ ಅದು.
ಹ್ಮ್
ಅಂದ್ರೆ ಜನರಿಗೆ 24 ಗಂಟೆ ಮೊದಲು ಇದು ವಾರ್ನಿಂಗ್ ಸಿಕ್ತು ಅಂತ ಹೇಳಿದ್ರೆ ಆ ಗುಡಿಸಲನ್ನು ಕಿತ್ತೋದಕ್ಕೆ ಇವೆಲ್ಲ ಕೆಲಸಕ್ಕೆ ಬರ್ತದೆ.
ಹ್ಮ್
ಸೈಕ್ಲೋನ್ ರಿಸರ್ಚ್ ಸೆಂಟರ್ ಅನ್ನ ಮದ್ರಾಸಲ್ಲಿ ಸ್ಥಾಪನೆ ಮಾಡಿದೆ.
ಅಂದ್ರೆ ನೀವು ಯಾವ್ದೇ ಖಾತೆ ಕೊಟ್ಟರು ಅದ್ರ ಬಗ್ಗೆ ಸಂಪೂರ್ಣವಾದಂತಹ ಒಂದು ಜ್ಞಾನ, ಅಪ್ ಟು ಡೇಟ್ ನಾಲೆಜ್ ಅನ್ನ ಹೊಂದಿದ್ರಿ. ಬೇರೆ ಬೇರೆ
ಅಪ್ ಟು ಡೇಟ್ ನಾಲೆಜ್ ಬರಬೇಕು ಅಂತೇವ್ರಿ, ಮೊದಲು ಅವರಿಗಿರ್ಬೇಕು, ಕೊಡೋರಿಗೆ.
ಹಾ
ಆ ಕೊಡೋರಿಗಿದ್ರೆ ಅವರಿಗೆ ಕೊಡುವಂತಹ ಶಕ್ತಿ ಇರಬೇಕು.
ಹ್ಮ್
ಅದಕ್ಕೆ ಕಾಳಿದಾಸ ಬರೀತಾನೆ ನೋಡ್ರಿ, ವರಂ ವಿದ್ಯಾಕರ್ಷಿಸಿದ ಆತ್ಮಸಂಸ್ಥಾ ಸಂಕ್ರಾಂತಿರನ್ಯಸ್ಯ ವಿಶೇಷಯುಕ್ತ ಯಶ ಉಭಯಂ ಸಾಧು ಸಶಿಕ್ಷಕಾಣಾಂ ದುರಿತ್ ಪ್ರತಿಷ್ಠಾ ಪೈತವ್ಯವ ಅಂತ. ತಮ್ಮ ಜ್ಞಾನನೂ ಹೆಚ್ಚಾಗಿರ್ಬೇಕು, ಇನ್ನೊಬ್ಬರಿಗೆ ಕೊಡುವ ಶಕ್ತಿನೂ ಇರಬೇಕು.
ಇನ್ನೊಬ್ಬರು
ಆವಾಗ ಇದರ ಎರಡೂ ಉಪಯೋಗ ಆದಾಗ ಅವರು ಶ್ರೇಷ್ಠರು ಅಂತೇವೆ ನಾವು ಅಂತ.
ಬಾಬಾ.
ಹಾಗೆ ಎರಡೂ ಇದ್ದಾಗ ಒಂದಿದ್ರೆ ಒಂದಿರ್ಲಿಲ್ಲ, ಏನ್ ಮಾಡ್ಲಿಕ್ಕಾಗ್ತದೆ?
ನಮ್ಮ ಹುಬ್ಬಳ್ಳಿ ಧಾರವಾಡ ಏರ್ಪೋರ್ಟ್ಗೆ ನೀವು ಕಾರಣರು, ನಿಮ್ಮ ನೆನಿಬೇಕು. ಅದರ ಜೊತೆಗೆ ಮಲಪ್ರಭಾ ಡ್ಯಾಮು, ಆಮೇಲೆ ಕಾಲುವೆಗಳು, ನೀವೇ ಅದನ್ನ ಪ್ರಾರಂಭಿಕ ಅನ್ನೋದಕ್ಕಿಂತ ಸ್ವಲ್ಪ ಒತ್ತಾಯಪೂರ್ವಕವಾಗಿ ಅದಕ್ಕೆ ಹಿಡಿದ ಕೆಲಸವನ್ನ ಹಠದಿಂದ ಮಾಡಿದ್ರಿಲ್ಲ, ಅದು ನಿಜವಾದ ಒಬ್ಬ ರಾಜಕಾರಣಿಗೆ ಬೇಕಾದಂತ.
ನೀವೇ ಅನ್ನೋದೇನದ್ರಿ, ನಮ್ಮ ಕಡೆಯಿಂದ ಮಾಡಿಸ್ತಾನ್ರಿ ಪರಮಾತ್ಮ ಮಾಡಿಸ್ತಾನೆ. ಅದು ಮಾಡ್ಬೇಕ್ರಿ.
ನೀವು ಈ ರಾಜಕೀಯ ಕ್ಷೇತ್ರದಲ್ಲಿ ಇನ್ನೂ ಹೇಳಬೇಕಾದದ್ದು ಬೇಕಾದಷ್ಟಿದೆ.
ಅದು ಹೇಳಿನಲ್ಲಿ ನಿಮಗೆ ಅಟೋಮಿಕ್ ಎನರ್ಜಿಗೆ ಇದ್ದೆ ಮೊದಲು. ಅಟೋಮಿಕ್ ಎನರ್ಜಿ ನೀವು ಓದಿ ಎಲ್ಲ ಎಲ್ಲ ನೀವು ಮಾತಾಡ್ತಿಲ್ಲ ಅಂತಿದ್ರು ಹ್ಞೂ ಅಂತಿದ್ದೆ.
ಆ ಹೊತ್ನ್ಯಾಗ ಈ ಶೇಂಗಾದ ಕಾಳು ಇರ್ತಾವಲ್ಲ, ಇವಕ್ಕೆ ಗಾಮಾ ರೇಸ್ದಿಂದ ರೇಡಿಯೇಟ್ ಮಾಡಿದ್ರೆ ಇವು 3 ಕಾಳು ಆಗ್ತಾವ್ರಿ ಒಂದ್ರಾಗ, 2 ಕಾಳಾಗುದಿಲ್ಲ, 30% ಎಣ್ಣೆ ಜಾಸ್ತಿ ಆಗ್ತದೆ.
ಹಾ ವಾಹ್. ಹ್ಮ್
ಹಾಂಗ ಅದನ್ನ ರೇಡಿಯೇಟ್ ಮಾಡಿದ್ದು ಅದನ್ನ ತಗೊಂಡ್ ಬಂದು ಕೊಟ್ಟನಿರಿ ಇಲ್ಲಿ ರೈತರಿಗೆ, ಇದನ್ನ ಬೆಳೀರಿ, ಬೆಳೆದ್ಮೇಲೆ ಇದ್ರ ಬೀಜ ತೆಗಿಬೇಕು ಹ್ಯಾಂಗಂತ ಒಬ್ರು ತರ್ಲಿಲ್ರಿ.
ಹ್ಮ್ ನಿಮ್ಮ ಜ್ಞಾನ ಅಗಾಧವಾದದ್ದು. ನಿಜವಾದ ಒಂದು ನಿಮ್ಮ ಮಾತುಗಳನ್ನು ಕೇಳಿದ್ರೆ ರಾಜಕಾರಣಿ ಹೆಂಗಿರ್ಬೇಕು ಅನ್ನೋದ್ರ ಬಗ್ಗೆ ಒಂದು ಒಳ್ಳೆಯ ಪಾಠ ನನಗೆ ಸಿಕ್ಕಂಗಾತು. ಅದೇ ರೀತಿ ನೀವು ರಾಜಕೀಯ ಕ್ಷೇತ್ರದೊಳಗೆ ಅತ್ಯಂತ ಕ್ರಿಯಾಶೀಲರಾಗಿರುವಂತಹ ಸಮಯದಲ್ಲೇ, ಅಂದ್ರೆ ನನಗನ್ಸು ಮಟ್ಟಿಗೆ 1962ರ ಆಸುಪಾಸು ನೀವು 15 ಸಾಹಿತ್ಯ ಕೃತಿಗಳನ್ನ ಬರ್ದಿರಿ ಅಂತ ನನ್ನ ಗಮನಕ್ಕೆ ಬಂದದೆ. ವಿದ್ವತ್ಪೂರ್ಣವಾದ ಸಾಹಿತ್ಯ ವಿಮರ್ಶೆಗಳ ಸಂಗ್ರಹ, ಲೇಖನಗಳ ಸಂಗ್ರಹ, ಹಿಂಗ ಸೃಜನಶೀಲ ಸಾಹಿತ್ಯದ ವಿವಿಧ ಪ್ರಕಾರಗಳಲ್ಲಿ ಬರೆಯುವಾಗ ರಾಜಕಾರಣದ ಕೆಲಸಿನ ಒತ್ತಡದಲ್ಲಿಯೂ ಸಹ ಸಮಯವನ್ನು ಹೆಂಗ ಮಾಡ್ಕೊಂಡ್ರಿ?
ಮಂಕುತಿಮ್ಮನ ಕಗ್ಗ ಪಾರ್ಲಿಮೆಂಟ್ನಾಗ ಕೂತ ಮಾಡ್ಯಾನ್ರಿ ಇದನ್ನ.
ಹಾ ಆಹಾ
10 ದಿನಕ್ಕೆ 10 ಕವಿತೆ ಮಾಡ್ತಿದ್ದೆ, 10 ನುಡಿ ಟ್ರಾನ್ಸ್ಲೇಷನ್ ಮಾಡೋದು.
ಹಾ
1 ತಿಂಗಳು 2 ತಿಂಗಳಲ್ಲಿ ಮುಗಿದು ಬಿಡ್ತದೆ.
ಅದೇ ಅದೇ
ಅದೇ ರೀತಿಯಾಗಿ ಕೆ.ವಿ. ಪುಟ್ಟಪ್ಪನವರ ರಾಮಾಯಣ ಅದನ್ನು ತಗೊಂಡು ಮಾಶ್ವಿ ಅವರು, ಜ್ಞಾನಪೀಠ ಸೆಕ್ರೆಟರಿಗಳು ಮತ್ತು ಲಕ್ಷ್ಮೀ ಚಂದ್ ಜೈನ್ ಅವರು, LC Jain ಅವರು ಮನೆಗೆ ಬಂದರು.
ಹ್ಮ್ ಅದೇ ಹ್ಮ್ ಹ್ಮ್ ಹ್ಮ್
ನೀವು ಮಂಕುತಿಮ್ಮನ ಕಗ್ಗ ಚೆನ್ನಾಗಿ ಮಾಡಿದ್ದೀರಿ ಕವಿತಾದಲ್ಲಿ, ಅದಕ್ಕೆ ನೀವು ಕವಿತಾದಲ್ಲಿ ಮಾಡಿದ್ರೆ ಚೆನ್ನಾಗಿ ಕಾಣ್ತದೆ, ಒಬ್ರು ಗದ್ಯದಲ್ಲಿ ಕಳಿಸಿದ್ದಾರೆ ಇದನ್ನ, ಗದ್ಯ ಅಷ್ಟು ಸರಿ ಅನ್ಸ್ಲಿಕ್ಕಿಲ್ಲ ಅಂದ್ರು.
ಹ್ಮ್ ಹ್ಮ್ ನಿಜವಾಗ್ಲೂ ಮಂಕುತಿಮ್ಮನ ಕಗ್ಗದ ನೀವೇನು ಕಾವ್ಯ ರೂಪದಲ್ಲಿ ಹಿಂದಿಗೇನ ಟ್ರಾನ್ಸ್ಲೇಟ್ ಮಾಡಿದ್ದೀರಲ್ಲ, ಅದು ಬಹಳ ಚಾಲೆಂಜಿಂಗ್ ಅಂತ ಅನಿಸ್ತದ. ನೀವೇನಂತೀರ?
ಆ DV ಗುಂಡಪ್ಪನವ್ರಿಗೆ ಹೇಳಿದ್ನಿರಿ, 11 ಗಂಟೆಗೆ ನೀವು ಕನ್ನಡ ವಿದ್ವಾಂಸರನ್ನ ಹಿಂದಿ ವಿದ್ವಾಂಸರನ್ನ ಕರೆದು ನಿಮ್ಮಲ್ಲಿ ಕೂಡಿಸಿರಿ, ನಾನು ಬರ್ತೇನೆ ಅಂತ ಹೇಳಿದೆ, ಓದ್ ತೋರಿಸ್ತೇನೆ ಅಂತ.
ಹ್ಮ್
ಅವ್ರು ಆಯ್ತು ಅಂದ್ರು. ಅವ್ರು ಕರೆದು ಕೂಡಿಸಿದ್ರು.
ಹ್ಮ್
ಆವಾಗ ಅವ್ರು ಎರಡೂ ಕೇಳಿದ ಮೇಲೆ ಹಿಂದಿ ವಿದ್ವಾಂಸರು ಹೇಳಿದ್ರು, ಕನ್ನಡಕ್ಕಿಂತ ಹಿಂದಿ ಸುಲಭವಾಗಿದೆ ಬಂದಿದೆ ಅಂತ.
ವಾ ಹಾ ಹಾ
ಅದೇ ರೀತಿಯಾಗಿ ರಾಮಾಯಣ ವಿಚಾರಕ್ಕೂ ಕೂಡ KV ಪುಟ್ಟಪ್ಪನವ್ರಿಗೆ ಹೇಳಿದೆ, ಅವ್ರು ನಿಮ್ಮ ಮನೆಯಲ್ಲಿ ಕರೆದು ಕೂಡಿಸಿರಿ ಕನ್ನಡ ವಿದ್ವಾಂಸರನ್ನ ಹಿಂದಿ ವಿದ್ವಾಂಸರನ್ನ ಅಂದ್ರೆ ಕರೆದು ಕೂಡಿಸಿದ್ರು.
ಹ್ಮ್
ಅವರಲ್ಲಿ ಮನೆಗೆ ಹೋಗಿ ಓದಿದೆ ಅದನ್ನ.
ಹ್ಮ್ ಹ್ಮ್
ಓದಿದ ಮೇಲೆ ಅವ್ರು ಹೇಳಿದ್ರು, ಕುಪ್ಪಳ್ಳಿ ಮತ್ತು ಮಹಿಷಿ ಅಕ್ಕಪಕ್ಕದ ಗ್ರಾಮಗಳು, ನಾನು ವೈಸ್ ಚಾನ್ಸಲರ್ ಆಗುವವರೆಗೆ, ಅವರು ಕೇಂದ್ರದಲ್ಲಿ ಮಂತ್ರಿಗಳಾಗುವವರೆಗೆ, ಇವರು ಇಲ್ಲಿಯವರು ನಮ್ಮ ಅಕ್ಕಪಕ್ಕದ ಊರವರು ಅನ್ನೋದು ನನಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ.
ಹ್ಮ್ ಹ್ಮ್
ಹೀಗಾಗಿ ಇವತ್ತು ನಮ್ಗೆ ಗುರುತಾದದ್ದು ಇವರು ಇದನ್ನ ಈ ಕವನವನ್ನ ಅನುವಾದ ಮಾಡಿದ ಮೇಲೆ ಅಂತ.
ನಿಮ್ಮ ಕತೆ, ಕವಿತೆ, ಹರಟೆ ಮತ್ತು ವಿಮರ್ಶಾ ಲೇಖನಗಳನ್ನು ಓದುವಾಗ ನಿಮ್ಮ ಸ್ತ್ರೀಪರ ಕಾಳಜಿ, ದಲಿತ ಬಂಡಾಯ ಸ್ತ್ರೀವಾದಿ ಸಾಹಿತ್ಯಗಳ ಭರಭರಾಟೆ ಇದ್ದದ್ದು 1978-79ರ ನಂತರದಲ್ಲಿ. ಆದ್ರೆ ಅದಕ್ಕಿಂತಲೂ ಮೊದಲ, ಅಂದ್ರೆ ನೀವು 6ನೇ 7ನೇ ದಶಕದಲ್ಲಿಯೇ ಸ್ತ್ರೀ ಸಂವೇದಿ ಸಾಹಿತಿಗಳಾಗಿ ಕೃತಿಗಳನ್ನ ರಚನೆ ಮಾಡಿದ್ದು ಕನ್ನಡ ಸಾಹಿತ್ಯದ ಚರಿತ್ರೆಯಲ್ಲಿ ಒಂದು ದಾಖಲಿಸಬೇಕಾದ ಸಂಗತಿ ಅಂತ ನನಗನ್ನಿಸ್ತದೆ. ಯಾಕೆ ನಿಮ್ಮ ಗಮನ ಆಚೆ ಕಡೆ ಹೋತು ಅಂತ ಅನ್ನೋದ್ರ ಬಗ್ಗೆ ನಾಕೇನು.
ಅವ್ರು ದುರ್ಬಲರಾಗಿದ್ದಾರೆ, ಕಷ್ಟಪಡ್ತಿದ್ರು. ಇವತ್ತು ನಮ್ಮ ಹೆಣ್ಮಕ್ಳ ಬಗ್ಗೆ ಹೆಣ್ಣು ಹುಟ್ಟಿದ್ರೆ ಮೂಗು ಮುರಿಯುವಂತ ಎಷ್ಟು ಮಂದಿ ಇದ್ದಾರೆ, ಈಗೂ ಕೂಡ ಇದ್ದಾರೆ.
ಹೌದು, ಅದು
ಈಗ ಮದುವೆ ಮಾಡ್ಕೋಬೇಕು ಅಂದ್ರೆ ಗಂಡಿಗೊಂದು ಹೆಣ್ಣು ಸಿಗವಲ್ದು. ನಮ್ಗೆ ಯಾವ ಜಾತಿದಿದ್ರು ಅಡ್ಡಿ ಇಲ್ರಿ, ನಮ್ಗೊಂದು ಹೆಣ್ಣು ಕೊಡಿಸಿ ಅಂತ ಬರ್ತಾರೆ.
ಹ್ಮ್
ಹೆಣ್ಮಗು ಆಗ್ತದಂದ್ರೆ ಕೊಂದು ಬಿಡೋದ್ರಿ ಅದನ್ನ. ಅಂದ್ರೆ ಈ ನಮೂನಿ ಇದ್ದಾಗ ಅದ್ರ ಸಮಾಜದ ಗತಿ ಏನಾಗಬೇಕು ಅಂತ ಯೋಚನೆ ಮಾಡಿ ಅದ್ರ ಮೇಲೆ ಒಂದು ಕವಿತಾ ಬರೆದ್ನೆ.
ಹೌದು ಹೌದು. ಹ್ಮ್ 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 ಹ್ಮ್
ಅವಾಗ ಜತ್ತಿಯವರನ್ನು ಬಹಳ ಸಂತೋಷದಿಂದ ಓದಿ ಇನ್ನೂ ಬರ್ತಾರೆ, ಇನ್ನೂ ಬರೀತಾರೆ, ಇನ್ನೂ ಬರೀತಾರೆ ಅಂತ.
ನೀವು ಅನೇಕ ಇಂಥ ಮಹಿಳಾ ಪರ ಕೆಲಸಗಳನ್ನು ಮಾಡಿದ್ದೀರಿ. ಕರ್ನಾಟಕದ ಕವಯಿತ್ರಿಯರು, ಇದು ನಿಮ್ಮ ಮಹಾ ಪ್ರಬಂಧದ ವಿಷಯ. ಅದಕ್ಕೆ ಕರ್ನಾಟಕ ವಿಶ್ವವಿದ್ಯಾಲಯದವರು ನಿಮಗೆ PhD ಪದವಿಯನ್ನ ಕೊಟ್ಟರು. ಸಂಶೋಧನೆ ಅಂದ್ರೆ ಹೆಂಗಿರಬೇಕು ಅಂತಂತ ಯಾರಾದ್ರೂ ಕೇಳಿದ್ರೆ ಅದು ಡಾಕ್ಟರ್ ಸರೋಜಿನಿ ಮಹಿಷಿ ಅವರು ಕರ್ನಾಟಕದ ಕವಯಿತ್ರಿಯರು ಅಂತ ಏನು ಮಹಾಪ್ರಬಂಧ ಬರ್ದಾರಲ್ಲ, ಅದ್ ಹಂಗಿರ್ಬೇಕು ಅಂತ ಅನೇಕರು ಹೇಳ್ತಾರೆ. ಅಂತ ಒಂದು ಉತ್ಕೃಷ್ಟವಾದಂತಹ ಥೀಸಸ್ ಅನ್ನ ನೀವು ಬರೆದ್ರಿ. ಇವರ ಬಗ್ಗೆ ಯಾಕೆ ನಿಮ್ಮ ಆಸಕ್ತಿ ಮೂಡ್ತೀವಿ?
ಹೆಣ್ಮಕ್ಳಿಗೆ ವಿದ್ಯೆ ಕಲಿಸಬೇಕು ಅನ್ನೋದು ಅವ್ರು ಕಲಿಬೇಕು, ಅವ್ರು ಕಲ್ತ್ರ ಮನೆನೂ ಮುಂದುವರಿತದೆ, ಅದರ ತಕ್ಕ ಸಮಾಜನೂ ಮುಂದುವರಿತದೆ, ರಾಷ್ಟ್ರನೂ ಮುಂದುವರಿತದೆ ಅನ್ನೋದನ್ನ ಗಾಂಧೀಜಿಯವರು ಬಂದ ಮೇಲೆ ಅನೇಕ ಪ್ರಯೋಗ ಮಾಡಿದರು. ಗಾಂಧೀಜಿಯವರು ಬಂದ ಮೇಲೆ ಯಾವ್ಯಾವ ಹೆಣ್ಮಕ್ಳಿಗೆ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ ಅನ್ನೋದನ್ನ ನಾನು ಬರೆಯೋಕೆ ಹೋದೆ, ಅರ್ಧದಲ್ಲಿ ಅದನ್ನು ನಿಂತು ಬಿಡ್ತು. ಅರುಣಾ ಅಸಫ್ ಅಲಿ ಅವ್ರದ್ದು ಇಂಟ್ರೊಡಕ್ಷನ್ ತಗೊಂಡೆ, ಸುಚೇತಾ ಕೃಪಲಾನಿ ಅವ್ರದ್ದು ತಗೊಂಡೆ, ಅನೇಕರದ್ದು ತಗೊಂಡೆ. ಇದರಲ್ಲಿ ಯಾಕೆ ಇವ್ರು ಹಿಂಗೆ ಬಂದ್ರು, ಯಾವ ರೀತಿ ಅಂತ.
ಹ್ಮ್
ಅದಕ್ಕೆ ಮೊದಲು ಇದನ್ನು ಬರೆದಿದ್ದೆ.
ಹ್ಮ್
ಗಾರ್ಗಿ, ಮೈತ್ರೇಯಿ ಇವ್ರ ಹೆಸರುಗಳು ಬರ್ತವೆ ಹೊರತು ಅವ್ರು ಬರೆದದ್ದೇನಿಲ್ಲ.
ಬರ್ದದ್ದೇನು ಗೊತ್ತು.
ಅದಕ್ಕೋಸ್ಕರಾಗಿ ಹೆಸರುಗಳಾದ್ರೂ ಬಂದ್ವಲ್ಲ ಅನ್ನೋದೊಂದು ವಿಚಾರ.
ಹ್ಮ್ ಹ್ಮ್ ಹ್ಮ್
ಕನ್ನಡದಲ್ಲಿ ಇಷ್ಟು ಜನ ಕವಯಿತ್ರಿಯರಿದ್ದಾಗಲೂ ಕೂಡ ವಚನಕಾರ್ತಿಯರು ದೊಡ್ಡ ಚಳವಳಿ ಮಾಡಿದರು.
ಹ್ಮ್ ಹೌದು.
ಬಸವಣ್ಣನವರು ವಚನಕಾರ್ತಿಯರು ಜನರ ಮಧ್ಯದಲ್ಲಿ ಬಂದು ಜನರ ಭಾಷೆಯಲ್ಲಿಯೇ ಮಾತುಗಳನ್ನು ಹೇಳುವ ಪ್ರಾರಂಭ ಮಾಡಿದಾಗ ಅದರ ಪರಿಣಾಮ ಎಷ್ಟಾಯಿತು ಅಂತ ಕೇಳಿದರೆ ಬಹಳ ಆಶ್ಚರ್ಯವಾಯಿತು.
ಹಾ
ಕಾಯಕವೇ ಕೈಲಾಸ ಅಂತ ಹೇಳಿದರು.
ಹ್ಮ್
ನಾ ತಿರುವ ರಾಟೆಯ ಕುಲಜಾತಿಯ ಕೇಳಿರಣ್ಣ, ಅಡಿಯಣ್ಣ ಹಲಿಗೆ ಬ್ರಹ್ಮ, ತೋರಣ ವಿಷ್ಣು, ನಿಂದ ಬೊಂಬೆ ಮಹಾರುದ್ರ, ಬೆಂಬಳಿವೆರಡು ಸೂತ್ರದ ಬೊಂಬೆಗಳು, ಕದಿರು ಸುತ್ತಿತ್ತು, ನೂಲು ತುಂಬಿತ್ತು, ರಾಟಿಯ ತಿರುಹಲಾರೆ, ಕದಿರರೆಮ್ಮೆ ಒಡೆಯ ಗುಮ್ಮೇಶ್ವರ ಅಂತ ಹೇಳ್ಬಿಟ್ರು.
ವಾಹ್ ವಾಹ್.
ಅಂದ್ರೆ ಈ ರೀತಿಯಾಗಿ ಹೇಳಬೇಕಾದ್ರೆ ಆಚಾರದ ಬಗ್ಗೆ ಬರೀತಾಳೆ ರಾಮವೇ. ಆಚಾರವೆಂಬುದು ನೋಟದ ಹೊಂದೆ, ಮತ್ತದ ಮಡಿಕೆ, ಸಂತೆ ವ್ಯವಹಾರವೇ, ವೇಶ್ಯ ಮಾತೆ, ಈ ಆಚಾರಕ್ಕೆ ಹೊರಗಾದರೆ ರಾಮೇಶ್ವರ ಲಿಂಗವಾದಡು ಮತ್ತೆ ಕೂಡಿಕೊಳ್ಳೆ ಅಂದ್ಬಿಡ್ತಾಳೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಆ ಲಿಂಗ ಕೂಡ ಹಿಂಗಾದ್ರೆ ನಾನು ಅದನ್ನು ಮತ್ತೆ ಮಾತಾಡಿಸೋದಿಲ್ಲ ಅನ್ನೋಷ್ಟು ಅವರಿಗೆ ಒಂದು ಈ ಶಕ್ತಿ ಬರಬೇಕಾದ್ರೆ ಆಧ್ಯಾತ್ಮಿಕ ಶಕ್ತಿ ಎಷ್ಟು ಅವರಲ್ಲಿ ವಿಶ್ವಾಸ ಹುಟ್ಟಿರ್ಬೇಕು ಅಂತ.
ಹ್ಮ್ ಅದೇ ಅದೇ ಅದೇ. ನಿಮ್ಮ ಅನುಭವ, ನಿಮ್ಮ ಜ್ಞಾನ, ಇದರ ಜೊತೆಗೆ ನನ್ನ ಪ್ರಶ್ನೆಗಳಿಗೆ ಅತ್ಯಂತ ಸಮರ್ಪಕವಾದಂತಹ ಉತ್ತರಗಳನ್ನು ಕೊಟ್ಟರೆ, ಅದಕ್ಕಾಗಿ ನಾನು ಧಾರವಾಡ ಆಕಾಶವಾಣಿ ಪರವಾಗಿ ಹಾರ್ದಿಕವಾದಂತಹ ನಮನಗಳನ್ನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಬಹಳ ಧನ್ಯವಾದಗಳು.
ಕೇಳುಗರೆ, ಇದುವರೆಗೆ ಹೆಸರಾಂತ ರಾಜಕಾರಣಿ, ಕಾನೂನು ತಜ್ಞೆ, ಲೇಖಕಿ ಡಾ ಸರೋಜಿನಿ ಮಹಿಷಿ ಅವರೊಂದಿಗೆ ಹಿರಿಯ ಸಾಹಿತಿ ಪ್ರೊಫೆಸರ್ ಮಾಲತಿ ಪಟ್ಟಣಶೆಟ್ಟಿ ಅವರು ನಡೆಸಿದ ಸಂದರ್ಶನದ ಧ್ವನಿಮುದ್ರಣವನ್ನ ಕೇಳಿದಿರಿ. ಆತ್ಮೀಯರೇ, ಸಮೃದ್ಧವಾದ ನಮ್ಮ ಧ್ವನಿ ಭಂಡಾರದಲ್ಲಿರುವ ನಮ್ಮ ಹಿರಿಯರ ಅಮೂಲ್ಯವಾದ ಅನುಭವಗಳ ನೆನಪುಗಳನ್ನು ಮತ್ತೆ ಹೊತ್ತು ತರುತ್ತೇವೆ. ಮುಂದಿನ ವಾರ ಇದೇ ವೇಳೆಗೆ ನೆನಪಿನಂಗಳ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಇದುವರೆಗೂ ನೆನಪಿನಂಗಳ ಕಾರ್ಯಕ್ರಮ ಕೇಳಿದಿರಿ.
ಪ್ರಸ್ತುತಿ ಜಿ ಸುರೇಖಾ ಸುರೇಶ್. ಸಹಕಾರ ಕೆ ಶಿವರಾಜ್.